Hi friends, welcome back to my channel Roopakubendrappa World. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆಲ್ರಿಗೂ ಒಂದು ಬ್ಯೂಟಿಫುಲ್ ಟೇಸ್ಟಿ ರೆಸಿಪಿನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತು ಮಾಡ್ತಾ ಇರುವಂಥ ರೆಸಿಪಿ ಬಂದ್ಬಿಟ್ಟು ಒಂದು ಒಳ್ಳೆ ರೆಸ್ಟೋರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಆಚೆ ಎಲ್ಲ ಹೋಗ್ಬಿಟ್ಟು ನೂರಾರು ರೂಪಾಯಿ ಕೊಟ್ಟು ತಿನ್ಲಿಕ್ಕಿಂತ ಮನೇಲೇ ನಾವು ಹೆಲ್ದಿಯಾಗಿ, ಟೇಸ್ಟಿಯಾಗಿ ಆ್ಯಂಡ್ ಕ್ವಿಕ್ ಆಗಿ ಮಾಡ್ಕೊಳ್ಳುವಂತಹ ರೆಸಿಪಿನ ನನಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಏನಂತಂದ್ರೆ carret halwa. ನಿಜವಾಗ್ಲೂ ಹೇಳ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕನೂ ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ನಾನು ಇದನ್ನ ತುಂಬ ಸಲ ಮಾಡಿದ್ದೀನಿ, ನನ್ನ ಮನೆಯವರು ಎಲ್ಲರೂ ಕೂಡ ತಿಂದು ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ಚೆನ್ನಾಗಿರೋ ಕಾರಣ ಇದನ್ನ ನಿಮಗೆ ನಾನು ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡೋಣ ಈ ಒಂದು ರೆಸಿಪಿ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನೀವು ಕೂಡ ನನ್ನ ಜೊತೆ ವಿಡಿಯೋದಲ್ಲಿ ಜಾಯ್ನ್ ಆಗಿ ನಾನು ಏನು ಮಾಡ್ತೀನಿ, ನನ್ನ ಮೆಥಡ್ಸ್ ಏನು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇರಿ, ನಮ್ಮ ಅಕ್ಕನೂ ಕರಿತೀನಿ. ಸೊ ಅವಳು ಈಗ ಆಲ್ರೆಡಿ ನಾನು ಮಾಡಿರೋ ಕ್ಯಾರೆಟ್ ಹಲ್ವಾನ ತಿಂದಿದ್ದಾಳೆ. ಸೊ ಅವಳು ಏನೋ ಲೈಕ್ ಐಡಿಯಾ ಅಬೌಟ್ this ಅಂತ ಹೇಳ್ಬಿಟ್ಟು ಕೇಳೋಣ, ಓಕೆನಾ? ಬಾ ನಮ್ಮಕ್ಕ ಆಸ್ ಯೂಶುವಲ್ ಜ್ಯೋತಿ.
Hi friends,
ಹಾಂ, ಇವತ್ತು ನಾವಿಬ್ಬರು ಸೇರಿಕೊಂಡು carret halwa ಮಾಡ್ತಾ ಇದ್ದೀವಿ. ಚೆನ್ನಾಗಿರುತ್ತೆ. ನಾನಂತೂ ತುಂಬ ಸಲ ಮಾಡಿದ್ದೀನಿ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹೆಂಗೆ ಮಾಡ್ತೀನಿ ನಾನು?
ಒಂದ್ಸಲ ಅಷ್ಟೇ ತಿಂದಿರೋದು, ತುಂಬ ಸಲ ಮಾಡಿಲ್ಲ ಕ್ಯಾರೆಟ್ ಹಲ್ವಾನ.
ನಾನು ಮಾಡಿದ್ದೀನಿ, ಬಟ್ ಇವ್ರು ತಿಂದಿರೋದು ಒಂದ್ಸಲ.
ಹೆಚ್ಚಾಗಿ ಒಂದ್ಸಲ ತಿಂದಿದ್ದೀನಿ. ಸ್ವೀಟ್ ಹೆಚ್ಚಾಗಿ ಇಷ್ಟಪಡೋದಿಲ್ಲ ನಾವು, ನಾನ್ ವೆಜ್ ತುಂಬ ಇಷ್ಟಪಡ್ತೀವಿ.
ಹಾಂ,
ಇವತ್ತು carret halwa ಮಾಡ್ತಾ ಇದ್ದಾಳೆ, ನೋಡೋಣ. ಆ ಟೇಸ್ಟ್ಗೂ ಈ ಟೇಸ್ಟಿಗೆ ಏನು ಬಿಡುತ್ತಾ ಸೇಮ್ ಬರುತ್ತಾ ಗೊತ್ತಿಲ್ಲ, ಎಕ್ಸ್ಟ್ರಾನು ಬರ್ಬೋದು, ನೋಡೋಣ.
ಇಲ್ಲ ಎಕ್ಸ್ಟ್ರಾನು ಬರ್ಬೋದು.
ಎಲ್ಲ ಮುಗಿದ ಮೇಲೆ ಟೇಸ್ಟ್ ಮಾಡಿ ನಾನು ಹೇಳ್ತೀನಿ. ಅವಳೇ ಮಾಡ್ತಾಳೆ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ಎಸ್, ನಾನೇನು ಹೆಲ್ಪ್ ತಗೊಳ್ಳೋದಿಲ್ಲ, because ನನಗೂ ಕೂಡ ಕುಕಿಂಗ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇದೆ. ಇವಳು ಜಸ್ಟ್ ನಿಂತ್ಕೊಂಡು ನೋಡ್ತಾಳಷ್ಟೇ ನಾನು ಮಾಡೋದು ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಕೊನೆಯಲ್ಲಿ ಇವಳಿಗೆ ಕೊಟ್ಟು ಇವಳ ಮೂಲಕನೇ ನಾನು ಟೇಸ್ಟ್ ಹೇಳಿಸ್ತೀನಿ. ಆನೆಸ್ಟ್ ರಿವ್ಯೂವೇ ಕೊಡ್ತಾಳೆ ಇವಳು. ಯಾವುದೇ ಕಾರಣಕ್ಕೂ ತಂಗಿ ಹಾಗೆ ಹೇಗೆ ಅಂತೆಲ್ಲ ಕಾಂಪ್ರೋ ಆಗಲ್ಲ ಇವಳು. ಚೆನ್ನಾಗಿ
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಕಮ್ಮಿ ಇದ್ರು ಕಮ್ಮಿ ಇದೆ ಅಂತ ಹೇಳ್ತೀನಿ, ಜಾಸ್ತಿ ಆದರೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ತೀನಿ.
ಹೌದು,
ಚೆನ್ನಾಗಿ ಮಾಡ್ತಾಳೆ, ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ಲು, ಒಂದ್ಸಲ ತಿಂದಿದ್ದೆ ನಾನು.
ಹೌದು. ಸೊ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ ಟೇಸ್ಟ್ ವಿಚಾರದಲ್ಲಿ. ಏನೇ ಇದ್ರು ಮಕ್ ಹೊಡೆದಂಗೆ ಹೇಳ್ತಾಳೆ ಅಂತಾರಲ್ಲ, ಹಂಗೆ ಹೇಳ್ತಾಳೆ ಇವಳು. ಸೊ ಅದರಲ್ಲೆಲ್ಲ ಕಾಂಪ್ರಮೈಸ್ ಇಲ್ಲ. ಸೊ ಬನ್ನಿ ಇವಾಗ ಈ ಒಂದು ಕುಕಿಂಗ್ ಆದ್ರೆ ನಾನು ಏನೋ ಈ carret halwa ಮಾಡ್ತಾ ಇದ್ದೀನಲ್ಲ, ಈ ಕ್ಯಾರೆಟ್ ಹಲ್ವಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಕ್ವಿಕ್ ಆಗಿ ತೋರಿಸ್ತೀನಿ, ಕ್ವಿಕ್ ಆಗಿ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್. ನಾನು ಈ carret halwa ಮಾಡೋದಕ್ಕೆ ಒಂದು 7ರಿಂದ 8 ಕ್ಯಾರೆಟ್ನ ಚಿಕ್ಕದಾಗಿ ನಾನು ತುರ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಅದಾದಮೇಲೆ ಈ ಒಂದು ಹಲ್ವಾ ಮಾಡಲಿಕ್ಕೆ ತುಪ್ಪ ಬೇಕು. ತುಪ್ಪ is must, ಯಾವುದೇ ಕಾರಣಕ್ಕೂ ತುಪ್ಪನ ಮಿಸ್ ಮಾಡಲೇಬೇಡಿ. ಅದಾದಮೇಲೆ ಒಂದು 4ರಿಂದ 5 ಏಲಕ್ಕಿನ ನಾನು ಚಿಕ್ಕದಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಡ್ರೈ ಫ್ರೂಟ್ಸ್, ಗೋಡಂಬಿ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಬಾದಾಮಿ ಮತ್ತು ಪಿಸ್ತಾ ಈ ಥರ ಎಲ್ಲ ಸಿಕ್ಕರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಲೀಟ್ರು, ಕಂಪ್ಲೀಟ್ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಅದನ್ನು ನಾನು ಕಾಯಿಸಿಟ್ಕೊಂಡಿದ್ದೀನಿ. ಹಸಿ ಹಾಲು ಹಾಕೋಬೋದು, ಬಟ್ ಕಾಯಿಸಿಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ಸ್ವೀಟ್ಗೆ ಬೇಕಾಗಿರುವಂತಹ ಶುಗರ್. ಸೊ ಶುಗರ್ನ ತೊಗೊಂಡಿದ್ದೀನಿ. ಸ್ವೀಟ್ ನಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ ತೊಗೊಳ್ಳಿ.
ನೋಡ್ತಾ ಇರ್ಬೋದು, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್. ತುಂಬ ಈಸಿಯಾಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, carret halwa ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬಂದ್ರಿ ಅಲ್ವಾ? ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ಈ ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಪಲ್ ಆಗಿ, ಕ್ವಿಕ್ ಆಗಿ ಆ್ಯಂಡ್ ಟೇಸ್ಟಿಯಾಗಿ carret halwa ಮಾಡ್ಕೊಂಡು ಬರೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇಲ್ಲಿ carret halwa ಮಾಡೋದಕ್ಕೆ ಫಸ್ಟು ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಗ್ಯಾಸ್ ಆನ್ ಮಾಡಿಕೊಂಡು ನಾನಿಲ್ಲಿ ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ. ಸೊ ಬಾಣಲಿ ಕಾದ ಮೇಲೆ ನಾನಿಲ್ಲಿ ಒಂದು 2ರಿಂದ 3 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪನೇ ಸೇರಿಸ್ಕೊಳ್ಳಿ, ಆಯಿಲೆಲ್ಲ ಹಾಕೋಬೇಡಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಕಾದ್ಮೇಲೆ ನಾನಿಲ್ಲಿ ಚಿಕ್ಕದಾಗಿ ತುರ್ಕೊಂಡಿರುವಂತಹ ಕ್ಯಾರೆಟ್ ಹಾಕೋತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ತುಂಬ ಚಿಕ್ಕದಾಗಿ ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ಆದಷ್ಟು ಇದೇ ಕನ್ಸಿಸ್ಟೆನ್ಸಿಲಿ ಕ್ಯಾರೆಟನ್ನು ತುರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನು ಈ ತುಪ್ಪದಲ್ಲಿ ಕ್ಯಾರೆಟನ್ನು ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಕೂಡ ನೀಟಾಗಿ ನಾನು ಇದರಲ್ಲಿ ಕುಕ್ ಮಾಡ್ತೀನಿ. ಅಂದರೆ ಈ ಒಂದು ತುಪ್ಪದಲ್ಲಿ ಈ ಒಂದು ಕ್ಯಾರೆಟ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಆ ರೀತಿ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ಲೇಮ್ ಹೈಯಲ್ಲಿರಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುಕ್ ಮಾಡಿ, ಇಲ್ಲ ಅಂತಂದರೆ ಚೆನ್ನಾಗಿರೋದಿಲ್ಲ. ನೆಕ್ಸ್ಟ್ ಇದಕ್ಕೆ ನಾನು ಕಾಯಿಸಿ ಇಟ್ಕೊಂಡಿರುವಂತಹ ಅರ್ಧ ಲೀಟ್ರ್ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೀವು ಹಸಿ ಹಾಲಾದರೂ ಹಾಕೋಬೋದು, ಇಲ್ಲ ಕಾಯಿಸಿ ಇಟ್ಕೊಂಡಾದರೂ ಹಾಕೋಬೋದು. ನಾನಿಲ್ಲಿ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಫಸ್ಟಿಗೆ ನಾನು ಹಾಲನ್ನು ಕಾಯಿಸಿಟ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನಿಲ್ಲಿ ತೊಗೊಂಡಿರುವಂತಹ ಕ್ಯಾರೆಟ್ ಪ್ರಮಾಣಕ್ಕೆ ಅರ್ಧ ಲೀಟ್ರ್ ಹಾಲು ತುಂಬ ಕರೆಕ್ಟ್ ಆಗುತ್ತೆ. ಸೊ ನೀವು ಕೂಡ ಅಷ್ಟೇ, ನೀವು ಎಷ್ಟು ಕ್ಯಾರೆಟ್ ತೊಗೋತೀರಾ ಆ ಬೇಸ್ ಮೇಲೆ ನೀವು ಹಾಲನ್ನು ತೊಗೋಬೇಕು. ನೋಡ್ತಾ ಇರ್ಬೋದು ನೀವು, ಕ್ಯಾರೆಟ್ ಪೂರ್ತಿ ಸಾಫ್ಟ್ ಆಗ್ತಾ ಇದೆ ಹಾಲಲ್ಲಿ. ಹಾಲು ಕಾಯಿಸ್ತಾ ಕಾಯಿಸ್ತಾ ಕ್ಯಾರೆಟ್ ಕೂಡ ನೀಟಾಗಿ ಇದರಲ್ಲಿ ಸಾಫ್ಟ್ ಆಗಿಬಿಡುತ್ತೆ. ಸೊ ಸಾಫ್ಟ್ ಆಗ್ತಾ ಆಗ್ತಾ ಈ ಒಂದು ಹಾಲಿನ ಅಂಶ ಏನಿರುತ್ತಲ್ಲ ಇದೆಲ್ಲ ನೀಟಾಗಿ ಬತ್ತೋಗ್ಬೇಕು. ಸೊ ಅಲ್ಲಿವರೆಗೂ ಕೂಡ ನಾವು ನೀಟಾಗಿ ಈ ಒಂದು ಕ್ಯಾರೆಟ್ ಹಲ್ವಾನ ಫ್ರೈ ಮಾಡಬೇಕು. ಹಾಲು ಹಂಗಂಗೆ ಹಾಲಾಲೆ ಇದ್ದರೆ ಅದು ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಈ ಒಂದು ಹಾಲಿನ ಪ್ರಮಾಣ ಏನಿದೆಯಲ್ಲ ಇದೆಲ್ಲ ನೀಟಾಗಿ ಪೂರ್ತಿ ಬತ್ತೋಗೋ ಥರ ನಾವು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅವಾಗವಾಗ ತೆಗೆದು ಕಲಿಸ್ತಾ ನೋಡ್ತಾ ಇದ್ರೆ ನಮಗೆ ಗೊತ್ತಾಗುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಹಾಲಿನ ಅಂಶ ಎಲ್ಲ ಆಲ್ಮೋಸ್ಟ್ ಕಡಿಮೆ ಆಗಿದೆ ಇವಾಗ. ಕ್ಯಾರೆಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕುಕ್ ಆಗಿದೆ, ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇನ್ನೊಂದು ಒಂದು ಬೌಲ್ ಇಟ್ಬಿಟ್ಟು ಅದಕ್ಕೆ ಒಂದು 2 ಸ್ಪೂನ್ ತುಪ್ಪ ಹಾಕಿ ಇದರಲ್ಲಿ ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬಾದಾಮಿ ಮತ್ತು ಪಿಸ್ತಾ ಇದ್ದರೂ ಕೂಡ ಹಾಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಅಡಿಷನ್ ಸೇರಿಸಿದ್ರು ಕೂಡ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೂಡ ಸಿಗುತ್ತೆ. ನಾನಿವತ್ತು ಗೋಡಂಬಿ ದ್ರಾಕ್ಷಿ ಎರಡನ್ನು ಮಾತ್ರ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ನಾವು ಈ ಕಡೆ carret halwa ಏನಿಟ್ಟಿರ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಎಲ್ಲದಕ್ಕೂ ಕೂಡ ಹೊಂದ್ಕೊಳ್ಳೋ ರೀತಿ ಒಂದು ಮಿಕ್ಸ್ ಕೊಡಿ. ಸೊ ಮಿಕ್ಸ್ ಕೊಟ್ಟರೆ ಆಲ್ಮೋಸ್ಟ್ ಆದಾಗೆ ಫ್ರೆಂಡ್ಸ್ ಈ carret halwa. ನೆಕ್ಸ್ಟ್ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದರೆ ಏಲಕ್ಕಿ ಪೌಡ್ರನ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ನಾನಿಲ್ಲಿ ಒಂದು 2ರಿಂದ 3 ಏಲಕ್ಕಿ ಸೇರಿಸಿದ್ದೀನಿ ಅಷ್ಟೇ. ಸೊ ಏಲಕ್ಕಿನ ನೀವು ಚಿಕ್ಕದಾಗಿ ಪೌಡರ್ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯದಾಯಕವಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಯಾವ ರೆಸ್ಟೋರೆಂಟ್ ಸ್ಟೈಲ್ಗೂ ಕೂಡ ಕಮ್ಮಿ ಇರೋದಿಲ್ಲ. ಮನೆಯಲ್ಲೇ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಈ ಮೆಥಡನ್ನು ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿರುತ್ತೆ.
Friends, carret halwa ಮಾಡಿದ್ದೀನಿ ನಾನೀಗ. ತುಂಬ ಈಸಿ ಮೆಥಡ್ ಹೇಳ್ಕೊಟ್ಟಿದ್ದೀನಲ್ವ, ಅದನ್ನೇ ಫಾಲೋ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡೋಣ, ನಾನು ಮಾಡಿದ್ದು ನಾನೇ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲಲ್ವ. ಸೊ ನಾನು ಮೊದಲೇ ಹೇಳಿದಾಗೆ ನಮ್ಮ ಅಕ್ಕನ ಕರೆದ್ಬಿಟ್ಟು ಅವಳಿಗೆ ಟೇಸ್ಟ್ ಮಾಡಿಸ್ಬಿಟ್ಟು ನಾನು ನಿಮಗೆ ಆನೆಸ್ಟ್ ರಿವ್ಯೂನ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ನಮ್ಮ ಅಕ್ಕ ಬಂದಿದ್ದಾಳೆ, ಯಾವುದೇ ಕಾರಣಕ್ಕೂ ಸುಮ್ಮನೆ ಹೇಳೋದಿಲ್ಲ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾಳೆ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಾಳೆ. ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಅವಳನ್ನ ಕೇಳ್ತೀನಿ. ಇರಲಿ ಇರಲಿ ತಗೊಂಡು, ನೀನು ತೊಗೊಂಡು ಹೇಳಿ ಫಸ್ಟ್.
ಚೆನ್ನಾಗಿದೆ.
ಹಾಂ,
ಕ್ಯಾರೆಟ್ ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡಿದ್ದಾಳೆ.
ಹ್ಞೂ ನೋಡಿ.
ಆ್ಯಕ್ಚುಲಿ ಹೆಲ್ತಿ ಒಳ್ಳೇದು ಕೂಡ ಹೌದು, ಯಾಕೆಂದರೆ ಕ್ಯಾರೆಟ್ ಇದೆ, ಗೀ ಇದೆ, ಮಿಲ್ಕ್ ಇದೆ.
ಹ್ಞೂ ಹ್ಞೂ
ಸ್ವೀಟ್ ಇಷ್ಟಪಡದಿದ್ರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿದೆ.
ಹ್ಞೂ
ಒಂದ್ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿರೋದಕ್ಕೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ, ನೀವು ಟ್ರೈ ಮಾಡಿ.
ನಾನು ಸಲ ತಿಂದು ಟೇಸ್ಟ್ ನೋಡ್ತೀನಿ ಇವಾಗ. ಅವಳು ಹೇಳಿದಾಳೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಸೂಪರಾಗಿದೆ. ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಟೇಸ್ಟ್ ಸಕ್ಕತ್ತಾಗಿ ಬಂದಿದೆ. Milk, ghee and dry fruits ಎಲ್ಲದನ್ನು ಕೂಡ ಹದವಾಗೆ ನಾನು ಹಾಕಿ ಮಾಡಿದ್ದೀನಿ. ಆ್ಯಂಡ್ ಕ್ಯಾರೆಟ್ ಕೂಡ ಅಷ್ಟೇ, ನಾನು ಸ್ಟಾರ್ಟಿಂಗ್ಗೆ ತುಪ್ಪದಲ್ಲಿ ಹುರ್ಕೋಬೇಕಾದ್ರೆ ತೋರಿಸಿದ್ನಲ್ಲ, ಹಸಿ ವಾಸನೆ ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಹೋಗೋ ಥರ ನಾನು ಹುರ್ಕೊಂಡು ಆಮೇಲೆ ನಾನು ಮಿಲ್ಕ್ ಆ್ಯಡ್ ಮಾಡಿಬಿಟ್ಟು ಮಿಲ್ಕಲ್ಲಿ ನೀಟಾಗಿ ಒಂದು ಕ್ಯಾರೆಟ್ ಸಾಫ್ಟ್ ಆಗಬೇಕು.
ಕ್ಯಾರೆಟ್ ಅಂತ ಅನ್ಸೋದೇ ಇಲ್ಲ, ಅದು ಅಷ್ಟು ಚೆನ್ನಾಗಿ ಕುಕ್ ಆಗಿದೆ.
ಹೌದು
ಸ್ಮೆಲ್ ಅದು ಅಷ್ಟು ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿದೆ.
ಹೌದು, ಕ್ಯಾರೆಟ್ ಅಂತೂ ಫುಲ್ ಸಾಫ್ಟ್ ಆಗಿಬಿಟ್ಟಿದೆ ನೀಟಾಗಿ.
ಸ್ವೀಟು ಅಷ್ಟೇ ಮೈಲ್ಡಾಗಿ ಚೆನ್ನಾಗಿದೆ. ತುಂಬ ಸ್ವೀಟ್ ತಿನ್ನೋಕ್ಕಾಗಲ್ಲ ಅನ್ನೋ ಥರ ಏನಿಲ್ಲ, ಚೆನ್ನಾಗಿದೆ.
ಹ್ಞೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ತುಂಬ ಸ್ವೀಟ್ ತಿನ್ನಲ್ಲ, ತುಂಬ ಲಿಮಿಟ್ ಸ್ವೀಟ್ ಹೀಟರ್ಸ್ ನಾವು. ಹಾಗಾಗಿ ತುಂಬ ಲೈಟ್ ಸ್ವೀಟ್ ಆ್ಯಂಡ್ ಹೆಲ್ತಿಗೂ ತುಂಬ ಒಳ್ಳೆಯದು. ಕ್ಯಾರೆಟ್ ಇದೆಯಲ್ಲ, ಕ್ಯಾರೆಟ್ ಅಂತೂ ಕಣ್ಣಿಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಮಕ್ಳಿಗೆ ಹಾಗೆ ಕೊಟ್ಟರೆ ತಿನ್ನಲ್ಲ, ನಾವಾದರೂ ಅಷ್ಟೇ, ನಾವು ಹಾಗೆ ತಿನ್ನಬೇಕು ಅಂತ ಅಂದ್ಕೊಂಡ್ರೆ ತಿನ್ನೋಕ್ಕಾಗಲ್ಲ. ಬಟ್ ಈ ಮೆಥಡ್ ಏನಿದೆ ಅಲ್ಲ, carret halwa ಟೇಸ್ಟಿಯಾಗೂ ಇರುತ್ತೆ, ಹೆಲ್ತಿಗೂ ಕೂಡ ಒಳ್ಳೆಯದು, ತುಂಬ ಈಸಿಯಾಗೂ ಕೂಡ ಮಾಡ್ಕೋಬೋದು. ಸೊ I hope ನಿಮಗೆ ಈ ಒಂದು ಕುಕಿಂಗ್ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಪ್ಲೀಸ್ ನನ್ನ ವಿಡಿಯೋ ನೋಡಿದ ಕೂಡಲೇ ನನ್ನ ವಿಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ಆಲ್ಸೋ ಇನ್ನೂ ಕೂಡ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವತ್ತು ನಾನು ತೋರಿಸ್ಕೊಟ್ಟಿರುವಂಥ ಈ ಕ್ಯಾರೆಟ್ ಹಲ್ವಾನ ಆದಷ್ಟು ಬೇಗ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೂ ಕೂಡ ಕಮೆಂಟ್ ಮಾಡಿ. ಆವಾಗ ನನಗೂ ಕೂಡ ಖುಷಿ ಆಗುತ್ತೆ ನಾನು ಮಾಡಿ ತೋರಿಸ್ತಾ ಇರುವಂತಹ ರೆಸಿಪಿಗಳನ್ನು ನೀವೆಲ್ಲರೂ ಕೂಡ ಫಾಲೋ ಮಾಡ್ತಾ ಇದ್ದೀರಾ ಅಂತ. ಮತ್ತೆ ಯಾವ್ಯಾವ ರೀತಿ ಕಂಟೆಂಟ್ ಬೇಕು ಅಂತ ಹೇಳ್ಬಿಟ್ಟು ಕೂಡ ನನಗೆ ಐಡಿಯಾಸ್ ಕೊಡಿ, ಡೆಫಿನೆಟ್ಲಿ ನಾನು ಆ ಬೇಸ್ ಮೇಲೂ ಕೂಡ ವೀಡಿಯೋಸ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್, ಇವತ್ತೊಂದು ಪುಟಾಣಿ ವಿಡಿಯೋ, ಇದೊಂದು ಕುಕಿಂಗ್ ವಿಡಿಯೋ, ಏನಾದರೂ ಇನ್ಫಾರ್ಮೇಟಿವ್ ಬೇಸಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಈ ಒಂದು ಕುಕಿಂಗ್ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ನಾನು ಸುಮ್ಮನೆ ಕುಕಿಂಗ್ ವಿಡಿಯೋಸ್ ಮಾಡಲ್ಲ, ನಾನು ಫಸ್ಟು ಮಾಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಜನರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಇಷ್ಟಪಡಲ್ಲ, ನನ್ನ ಮೇಲೆ ನಾನು ಫಸ್ಟು ಎಕ್ಸ್ಪೆರಿಮೆಂಟ್ ಮಾಡ್ಕೊತೀನಿ. ಚೆನ್ನಾಗಿದ್ರೆ ಅದನ್ನು ನಾಲ್ಕು ಜನರಿಗೆ ನಾನು ಹಂಚ್ಕೊಳ್ತೀನಿ, ಇದು ನನ್ನ ನೇಚರ್. ಸೊ ಹಾಗಾಗಿ ಈ ಒಂದು ಕ್ಯಾರೆಟ್ ಹಲ್ವಾ ನಾನು ತುಂಬ ಸಲ ಮಾಡಿದ್ದೆ, ನಮ್ಮ ಅಕ್ಕನೂ ಕೂಡ ಒಂದು ಸಲ ತಿಂದಿದ್ಲು. ಇವತ್ತು ಆಫ್ಟರ್ ಲಾಂಗ್ ಟೈಮ್ ನಾನು ಮಾಡಿರಲಿಲ್ಲ, ಸೊ ಹಾಗಾಗಿ ಮನೇಲೂ ಕೂಡ ಕ್ಯಾರೆಟ್ ಚೆನ್ನಾಗಿತ್ತು.
ಇಲ್ಲ, ಟೇಸ್ಟು ಅವಾಗಿಂತ ಚೆನ್ನಾಗಿ ಬಂದಿದೆ.
ಹಾಂ
ಲಾಸ್ಟ್ ಟೈಮ್ ತಿಂದಿದ್ರೆ ಅದಕ್ಕಿಂತ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ಟ್ರೈ ಮಾಡಿ ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಯಾ, ಈಗೇನು ನಾನು ಮೆಥಡ್ ಹೇಳ್ಕೊಡ್ತೀನಿ, ಇಷ್ಟೇ ಮೆಥಡ್, ಈಸಿ ಮೆಥಡ್, ತುಂಬ ಈಸಿಯಾಗಿ ಕುಕ್ಕಾಗಿ ಮಾಡ್ಕೋಬೋದು. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೇಳು ಏನಾದರೂ ನನ್ನ ಚಾನಲ್ಗೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಎಸ್, ಸಪೋರ್ಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ನಿಮ್ಮೆಲ್ಲರನ್ನ ಎಂಟರ್ಟೈನ್ ಮಾಡೋಕ್ಕೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.